ಜಾಯಿನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿರಬೇಡಿ ಪ್ಲೀಸ್. ಲೈವ್ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬೇಗ ಬೇಗ ಜಾಯಿನ್ ಆಗಿಪ್ಪ. ಏನು ಮಾಡಕ್ಕಂತೀರಿಪ್ಪ? ಕೊಡು. ಬ್ರದರ್ ಹಾಯ್, ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಶಿವಾನಂದ ಬ್ರದರ್ ಹಾಯ್, ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ ಬ್ರದರ್? ಜಾಯಿನ್ ಆಗ್ರಿ ಬೇಗ ಬೇಗ, ಸಪೋರ್ಟ್ ಮೆಸೇಜ್ ಹಾಕಿ ಐಡಲ್ಲಿರಬೇಡಿ ಪ್ಲೀಸ್. ಏನು ಮಾಡ್ತಾ ಇದ್ದೀರಾ? ಊಟ ಆಯ್ತಾ? ಏನು ಸ್ಪೆಷಲ್ ಇವತ್ತು ಊಟದ್ದು? ಎಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆ, ಬೇಗ ಬೇಗ ಜಾಯಿನ್ ಆಗ್ರಿಪ್ಪ. ಹ್ಞೂ ಬಿಡಗುಂಡ ಕೊಡೋಕಿಗೆ.
ಕಬ್ಬಿಗೆ ನೀರು ಹೌದಾ ಬ್ರದರ್? ಹೌದಾ, ನೀರು ಹಾಸ್ತಾ ಇದ್ದೀರಾ? ಹೆಂಗಿದೆ ಬ್ರದರ್ ಕಬ್ಬು? ಯಾಕೆ ಇಷ್ಟು ದಿನ ಲೈವ್ಗೆ ಬರಲಿಲ್ಲ ನೀವು? ಹಾಯ್ ಜಗದೀಶ್ ಬ್ರದರ್, ಹಾಯ್. ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ಬ್ರದರ್? ಜಾಯಿನ್ ಆಗಿ ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕ್ರಿ. ಅಪ್ಪಾ ಅಪ್ಪಾ, ಚಲೋ ಐತ್ರಿ. ಹೌದ್ರಿ, ಸೂಪರ್ ಇದೆ ಬಿಡ್ರಿ. ಕಬ್ಬಿನ ರೇಟ್ ಅಂತೂ ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ, ಹೌದಿಲ್ವಾ ಬ್ರದರ್? ಚೆನ್ನಾಗಿದೆ ಒಂದು ಸ್ವಲ್ಪ ಇವಾಗ. ಮೊನ್ನೆ ಸ್ಟ್ರೈಕ್ ಮಾಡ್ದಾಗಿಂತ ಕಬ್ಬಿನ ರೇಟ್ ಪರವಾಗಿಲ್ಲ. ಗೋವಿನ ಜೋಳ ರೇಟೇ ಬರ್ತಾ ಇಲ್ಲ ನೋಡಿ ಇವಾಗ. ಆಯಿತು ಬ್ರದರ್, ಊಟ ಮಾಡಿಕೊಂಡೆ ನೋಡಿ ಇವಾಗ. ಮಕ್ಕಳಿಗೆಲ್ಲ ಊಟ ಮಾಡಿಸಿ ಇವಾಗ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬೆಳಗ್ಗೆ ಬಂದಿದ್ದೆ ನಾನು ಲೈವು. ಇವಳು ಮಗಳು ಸುಮ್ಮನೆ ಇರಲಿಲ್ಲ, ಅದಕ್ಕೆ ಎಂಡ್ ಮಾಡಿ ಮತ್ತೆ ಇವಾಗ ಆಟ ಆಡ್ತಾ ಇದ್ರಲ್ವ, ಇವಾಗ ಬಂದೆ ನೋಡಿ ಮತ್ತೆ. ಆಗಿ ಜಾಯಿನ್ ಆಗಿ ಸಪೋರ್ಟ್ ಮೆಸೇಜ್ ಹಾಕಿ ಪ್ಲೀಸ್, ಐಡಲ್ಲಿ ಇರಬೇಡಿ. ಹ್ಞೂ ಕುತ್ಕೋ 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 ಕುತ್ಕೋ.
ಹೌದಾ ಬ್ರದರ್, ಐನೂರು ರೂಪಾಯಿ ಇದೆ ಆಳಿಗೆ? ಯಪ್ಪ, ಇರ್ಬೋದು ಬಿಡಿ ಬ್ರದರ್. ಕಡುಬು ಕಡ್ಸೋಕ್ಕೆ, ಕಬ್ಬು ಅದನ್ನೆಲ್ಲ ಇದನ್ನ ಮಾಡೋಕ್ಕೆ ಬೇಕು. ಜಾಸ್ತಿ ಖರ್ಚಿರುತ್ತೇನೋ ಕಡ್ಸೋಕ್ಕೆ, ಅದಕ್ಕೆ ಗಾಡಿ ಹೇರೋಕ್ಕೆ ಅಂದರೆ ತುಂಬ ಖರ್ಚು ಇರುತ್ತೆ ಅನಿಸುತ್ತೆ. ನಾವು ಕಬ್ಬು ಹಾಕಲ್ಲ ಬ್ರದರ್, ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ಗೋವಿನ ಜೋಳನೇ ಜಾಸ್ತಿ ಹಾಕೋದು ನಾವು. ಗೋವಿನ ಜೋಳದ್ದೇ ಎಲ್ಲ ಗೊತ್ತು. ಹಲೋ, ಹಾಯ್ ಬ್ರದರ್, ಹಾಯ್. ತಿಂಡಿ ಊಟ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಹ್ಞೂ, ಹಂಗೆ ಕರ್ಕೊಂಡು ಆಡಬೇಕು ತಂಗಿನ. ಗುಡ್ ಬಾಯ್. ಹ್ಞೂ. ಹೌದಾ brother, thank you, thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ ಎಲ್ರಿಗೂ thank you so much. ಹೌದು ಬ್ರದರ್, ಎಲ್ಲರೂ ಇವಾಗಂತೂ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಅಂತೂ ಸಾಕಾಗ್ಬಿಟ್ಟಿದೆ ನೋಡಿ ಇವಾಗ. ಯೂಟ್ಯೂಬು ಎಷ್ಟು ತಲೆ ಬಿಸಿ ಆಗುತ್ತಂದರೆ ಯಪ್ಪ, ಕಷ್ಟ. ಅಷ್ಟು ಏನು ಸುಲಭ ಅಲ್ಲ ಬಿಡಿ ಇದು ಮಾಡೋದು. ಆಯಿತು ಬ್ರದರ್, ಊಟ ಆಯಿತು ನೋಡಿ. ಊಟ ಮಾಡಿ ಇವಾಗ ಲೈವ್ ಮಾಡ್ತಾಯಿದ್ದೀನಿ. ಮಕ್ಳಿಗೂ ಅವ್ರಿಗೆಲ್ರಿಗೂ ಊಟ ಮಾಡಿಸ್ಬೇಕಂದ್ರೆ ಒಂದೆರಡು ತಾಸು ಆಗುತ್ತೆ. ಅವರಿಗೆಲ್ಲ ಊಟ ಮಾಡಿಸಿ.
ಹ್ಞೂ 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 ತಗೋ ನೀನಾ. ತಗೋಬಾರ್ದವ. ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು ಕಂಗಳು ಎಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿ ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ಸೆಳೆದೆ. ನಿನ್ನನ್ನು ಕೂಡಿದೆ ಬರೆಯುವ ಖುಷಿ, ನಿನ್ನನ್ನು ನಾ ಕಾಣೆ ಎಂದೆಂದು ಮತ್ತೆ ನನ್ನ ದೇವರು ಭಕ್ತರ ನೈವೇದ್ಯ. ಏನೋ ಬ್ರದರ್, ಇವೇನು ಊಟನ ಇದು ಬರ್ತಾ ಇರಲಿಲ್ಲ message. Sorry brother, sorry sorry. ಆಯಿತು, ಮಗು ಮಕ್ಕಳು ತೋರಿಸೋ ಹಾಗಿಲ್ಲ ಬ್ರದರ್ ಲೈವಲ್ಲಿ. ಮಕ್ಕಳದು ಮಾತಾಡೋ ಇದು ತೋರಿಸಿದ್ರೆ ಏನೋ ಚಾನಲ್ ಡಿಲೀಟ್ ಆಗುತ್ತಂತೆ. ಅದಕ್ಕೆ ನನಗೆ ಭಯ. ಎಲ್ಲರೂ ಕೇಳ್ತಾರೆ ಮಕ್ಕಳು ಮಗು ತೋರಿಸಿ ಮಗು ತೋರಿಸಿ ಅಂತ. ಅದು ವಿಡಿಯೋ ಮಾಡಿ ಹಾಕಿದ್ದೇನೆ ನೋಡಿ ಬ್ರದರ್ ಸಪ್ರೇಟಾಗಿ. ಅದರದ್ದೇ ಮಕ್ಕಳದೇ ಇದೆ ನೋಡಿ, ಮಕ್ಕಳದೆಲ್ಲ ವಿಡಿಯೋನೂ ಹಾಕಿದ್ದೇನೆ ನೋಡಿ. ಇವಾಗ ಯಾವಾಗ ದಿನ ಒಂದಾದರೂ ಇದ್ದೇ ಇರುತ್ತೆ ಅವ್ರದ್ದು ವಿಡಿಯೋನು, ನಮ್ಮ ಜೊತೆಗೆ ಅವ್ರದ್ದು ಇದ್ದೇ ಇರುತ್ತೆ, ನೋಡ್ಕೊಂಡು ಬನ್ನಿ. ಅದು ಮತ್ತೆ ಚಾನಲೇ ಡಿಲೀಟ್ ಆಗಿಬಿಡುತ್ತಂತೆ. ಒಂದು ಸರಿ ವಾರ್ನ ಬಂತು ನನಗೂ ಕೂಡ, ಮಗು ಈ ಥರ ತೋರಿಸ್ತಾ ಇವ ಅಂದರೆ. ನನಗೂ ಫಸ್ಟ್ ಲೈವ್ ಮಾಡುವಾಗ ಗೊತ್ತಿರಲಿಲ್ಲ.
ನನಗೆ ಗೊತ್ತೇ ಇಲ್ಲ, ಹಾಗೆ ತೋರಿಸ್ತಾ ಇದ್ದೆ ನಾನು. ಯಾರು ಕೇಳ್ತಾರೆ ಎಲ್ರಿಗೂ, ಏನೋ ತೋರಿಸೋದ್ರಲ್ಲಿ ಏನಿದೆ ಅಂತ ಹೇಳಿಬಿಟ್ಟು, ಪಾಪ ಮಕ್ಕಳು ಅಲ್ವಾ, ಆ ಥರ ಯಾರೋ ಮಕ್ಕಳಂದರೆ ಎಲ್ರಿಗೂ ಇಷ್ಟ ಅಂತ ಹೇಳಿ ತೋರಿಸ್ಬಿಡ್ತಾ ಇದ್ದೆ. ಆಮೇಲೆ ವಾರ್ನಿಂಗ್ ಬಂತು ನನಗೆ ಯೂಟ್ಯೂಬಿಂತ್ರ, ನೀವು ಲೈವಲ್ಲಿ ಈ ಥರ ಮಕ್ಕಳು ತೋರಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಆವತ್ತಿನಿಂದ ನಾನು ಯಾರೇ ಮಕ್ಕಳು ತೋರಿಸಿದ್ರು ಭಯ ಬಂದ್ಬಿಡುತ್ತೆ ಬ್ರದರ್. ಅದಕ್ಕೆ ನಾನು ಮಕ್ಕಳು ತೋರ್ಸೋಕೆ ಹೋಗಲ್ಲ. ಅದು ಮೆಸೇಜ್ ತಡನೇ ಮಾಡಲ್ಲ ಅವ್ರು, ಹಾಕಿಬಿಡ್ತಾರೆ, ಇದು ಮೇಲ್ ಕಳಿಸ್ಬಿಡ್ತಾರೆ, ಈ ಥರ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು. ಹಾಗೆ ತಡನೇ ಆಗಲ್ಲ. ಹಾಯ್ ನಂತರ ಊಟ ಸೊಸೆ ಎಲ್ಲರೂ ಆರಾಮಿದ್ದಾರೆ ನೋಡಿ brother. Hi hi hi, thank you so much brother, thank you so much. ನಾಲ್ಕು ಜನ ಇದ್ದೀರಾ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿಪ್ಪ. ಸಪೋರ್ಟ್ ಮೆಸೇಜ್ ಹಾಕಿರಿ, ಹೈಡಲ್ಲಿರಬೇಡಿ. ಅದೇ ಭಯ ನಮಗೇನು ಮಕ್ಕಳು ತೋರ್ಸೋಕೆ ಏನು ತೊಂದರೆ ಇಲ್ಲ ಬಿಡಿ, ತೋರಿಸ್ಬೋದು. ಮಕ್ಕಳಂದರೆ ಎಲ್ರಿಗೂ ಇಷ್ಟ ಅಲ್ವಾ? ಹಾಯ್ ಬ್ರದರ್, ಹಾಯ್. ತೋರಿಸ್ಬೋದು, ಅದೇ ಒಂದೇ ಭಯ ನನಗೆ. ಅವ್ರು ತಡನೇ ಮಾಡಲ್ಲ, ಹಾಕಿಬಿಡ್ತಾರೆ, ಮೇಲ್ ಬಂದುಬಿಡುತ್ತೆ, ಮಕ್ಕಳು ತೋರಿಸ್ತಾ ಇದ್ದೀರಾ ನೀವು ಲೈವಲ್ಲಿ ಅಂತ. ಅದಕ್ಕೆ ಅವ್ರ ಮಕ್ಕಳು ಲೈವಲ್ಲಿ ಅಳೋ ಹಾಗಿಲ್ಲ ಅಂತೆ ಬ್ರದರ್, ಅಷ್ಟು ಇದು. Wow, hi brother, hi, thank you so much. ಹಂಗೆ ಹಾಕಿ ಹಾಕಿ ಸಪೋರ್ಟ್ ಮೆಸೇಜ್ ಹಾಕ್ರಿ ಹಾಕ್ರಿ, ಬೇಗ ಬೇಗ ಹಾಕ್ರಿ, ವೈರಲ್ ಆಗ್ತಾಯಿತ್ತು. ಬೇಗ ಬೇಗ ಹಾಕ್ರಿ ಸಪೋರ್ಟ್ ಮೆಸೇಜ್. ಸಪೋರ್ಟ್ ಮೆಸೇಜ್ ಹಾಕಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಇವಾಗ ಬಂದಿರ್ತೀರಲ್ವ, ಇನ್ನೂ ಹೆಚ್ಚು ಜನ ಬರ್ತಾರೆ ಬ್ರದರ್, ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳೋದು. ಇವಾಗ ನೀವು ಸಪೋರ್ಟ್ ಮೆಸೇಜ್ ಹಾಕ್ತಾ ಇದ್ದರೆ ಬೇಗ ಬೇಗನೆ ಬಂದು ಜಾಯಿನ್ ಆಗಿಬಿಡ್ತಾರೆ, ಜಾಸ್ತಿ ಜನ ಬರ್ತಾರೆ ಅಂತ. ನಂಗೆ ಇನ್ನೂ ತುಂಬಾ ಆಗಬೇಕು ವಾಚವರು, ಅದಕ್ಕೆ ವಾಚವರಂತೂ ಲೆಕ್ಕ ಆಗುತ್ತಾ ಇಲ್ವೋ ಈ ಜನ್ಮದಲ್ಲಿ ಅಂತ ಅನಿಸ್ಬಿಟ್ಟಿದೆ, ಅಷ್ಟಾಗಬೇಕು ಇನ್ನು. ಬಾ. ಓನು ಫೋನ್ ಮಾಡ್ದ? ಹ್ಞೂ.
ಆಕಿಗೊಂದು ಕೊಡಪ್ಪ. ಓಕೆ ರೀ, ಬಾಯ್ ಬಾಯ್. ಲೈವ್ ಎಂಡ್ ಮಾಡ್ತೀನಿ, ಯಾರು ಬರ್ತಾ ಇಲ್ಲ ಲೈವ್ಗೆ. ಬಾಯ್, ಎಂಡ್ ಮಾಡ್ತೀನಿ, ಮತ್ತೆ ನೋಡ್ತೀನಿ. ನಾಳೆ ಬರೋದಾದರೆ ಬರ್ತೀನಿ. ಯಾಕೋ ಲೈವ್ ಓದ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ ಲೈವ್ಗೆ. ಮಾಡಬೇಕು. ಬಾಯ್.